ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶರು ಮುಖವಾಡ ಕಳಿಸೋ ಸಮಯ ಬಂದದ್ದಾಯಿತು. ಶರುವಿನ ಆಟಕ್ಕೆ ಬ್ರೇಕ್ ಬೀಳೋ ಸಮಯ. ಹಾಗಿದ್ರೆ ಕಿಶೋರ್ ಬಂದು ನಿಂತೇ ಬಿಟ್ಟರು ಸತ್ಯ ಹೇಳುವುದಕ್ಕೆ ದತ್ತಾಬಾಯಿ ಬಳಿ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಯಾವುದೇ ಕಾರಣಕ್ಕೂ ಕೂಡ ದೃಷ್ಟಿಗೆ ಅನುಮಾನ ಬರಬಾರ್ದು ಅಂತ ಹೇಳಿ ತಿಲಕ್ ಮದುವೆ ಮನೆಯಿಂದ ಕಳಿಸೋ ರೀತಿ ಮಾಡಿಬಿಟ್ರು. ಈ ಕಡೆ ಇಂಚಿನ ಇಂಪನ ಹತ್ರ ಹೋಗಿದ್ದೆ ದೃಷ್ಟಿ ಮಾತು ತಗೊಂಡ್ಲು. ಹೇಳಿ ಇಂಪನ ಅವರ, ನಿಜವಾಗ್ಲೂ ಕೂಡ ನೀವು ದತ್ತ ಸಾವ್ಕಾರಕ್ಕೆ ಮೋಸ ಮಾಡೋದಿಲ್ಲ ಅಲ್ವಾ, ನೀವು ತಿಲಕ್ ಜೊತೆ ಓಡಿ ಹೋಗೋದಿಲ್ಲ ಅಲ್ವಾ ಅಂತ. ಅಲ್ಲಿ ಶರುಗೆ ಕಟ್ಟಿಬಿದ್ದಿರ್ತಕ್ಕಂಥ ಇಂಪನ ಮನಸ್ಸಿಲ್ದಿರೋ ಮನಸ್ಸಲ್ಲಿ ದೃಷ್ಟಿಗೆ ಮಾತು ಕೂಡ ಕೊಡ್ತಾಳೆ. ಆ ಮಾತನ್ನ ದೃಷ್ಟಿ ನಿಜ ಅಂತಾನೆ ನಂಬ್ಕೋತಾಳೆ. ಅದಕ್ಕೆ ಸರಿಯಾಗಿ ಒಂದಷ್ಟು ವಿಷಯಗಳು ಕೂಡ ನಡೆಯುತ್ತೆ. ಈ ಕಡೆ ಇಂಪನಾಗೆ ಗೊತ್ತಿಲ್ಲದೆ ಇರೋ ಹಾಗೆ, ತಿಲಕ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಶರು ತಿಲಕ್ನ ಮದುವೆ ಮನೆಯಿಂದ ಓಡಿಸ್ತಾಳೆ. ಇಲ್ಲಿ ಬಜರಂಗಿ ಹೋಗಿ ಅವನನ್ನು ಕೆಲಸದಿಂದ ತೆಗೆದು ಹೊರಗಡೆ ಕಳಿಸೋ ಹಾಗೆ ಮಾಡ್ತಾರೆ. ಈ ಒಂದು ವಿಷಯ ಗೊತ್ತಾಗ್ಬಿಡುತ್ತೆ ತಿಲಕ್ಗೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಶರುಗೆ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಎಷ್ಟು ಕಾಲ್ ಮಾಡಿದ್ರು ಕೂಡ ಇಲ್ಲಿ ಶರು ಕಾಲ್ ರಿಸೀವ್ ಮಾಡೋದಿಲ್ಲ. ಬಟ್ ಇಲ್ಲಿ ತಿಲಕ್ ಕಾಲ್ ಮಾಡೋ ತನಕ ಯಾವುದೇ ಕಾರಣಕ್ಕೂ ಸೈಲೆಂಟ್ ಆಗ್ತಿಲ್ಲ. ಫೈನಲಿ ಕಾಲ್ ರಿಸೀವ್ ಮಾಡಬೇಕು ಅನ್ನೋಷ್ಟ್ರ ಮಟ್ಟಿಗೆ ಟಾರ್ಚರ್ ಮಾಡ್ತಾರೆ. ಹಾಗಾಗಿ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಇಲ್ಲಿ ಶರು ತಿಲಕ್ನ ಭೇಟಿ ಆಗೋಕ್ಕೆ ಬರಲೇಬೇಕಾಗುತ್ತೆ. ಫೈನಲಿ ತಿಲಕ್ ಮತ್ತು ಶರುವಿನ ಭೇಟಿ ಆಗುತ್ತೆ. ಇದೆಲ್ಲದರ ನಡುವೆ ಇಲ್ಲಿ ಶರು ವಿರುದ್ಧ ತಿರುಗಿ ಬಿಡ್ತಾನೆ ತಿಲಕ. ನಾನು ಯಾವುದೇ ಕಾರಣಕ್ಕೂ ಕೂಡ ಇನ್ನು ಸತ್ಯ ಮುಚ್ಚಿಡೋ ಮಾತೇ ಇಲ್ಲ. ಏನು ಮಾಡ್ತಿದ್ರ ನೀವು ನನ್ನ ಮತ್ತು ಇಂಪನ ಬದುಕಲ್ಲಿ ಆಟ ಆಡ್ತಿದ್ದೀರಾ ಅಂತ ಅನಿಸುತ್ತೆ. ನಿಜವಾಗ್ಲೂ ಕೂಡ ನೀವು ಆಟನೇ ಆಡ್ತಿದ್ರ, ನಮ್ಮನ್ನು ನಂಬಿಸಿ ಮದುವೆ ಮನೆಯಿಂದ ಓಡುವ ಹಾಗೆ ಮಾಡ್ತೀನಿ ಅಂತ ಹೇಳಿ ನಿಜವಾಗ್ಲೂ ಕೂಡ ನೀವು ನಮಗೆ ಯಾಕೋ ಮೋಸ ಮಾಡ್ತಿದ್ರ ಅಂತ ಅನ್ನಿಸ್ತಿದೆ. ನನಗೆ ಯಾಕೋ ನಿಮ್ಮ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಂತ ಹೇಳಿ ತಿಲಕ್ ಹೇಳಿದಾಗ, ಏನು ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಕೇಳ್ತಿದ್ದಾರೆ. ನಾನು ನಿಜವಾಗ್ಲೂ ಕೂಡ ನಿಮಗೆ ಸಹಾಯನೇ ಮಾಡ್ತಿರೋದು ಅಂತ ಹೇಳಿ ಇಲ್ಲಿ ಶರು ಹೇಳಿದಾಗ, ಏನು ಸಹಾಯ ಮಾಡ್ತಿದ್ರ ನೀವು? ಆ ರೀತಿ ಇದ್ದಿದ್ರೆ ನೀವು ಯಾಕೆ ನನ್ನ ಬಾಡಿ ಗಾರ್ಡಿಂದ ಓಡಿಸಿದ್ರಿ ಇಲ್ಲಿಂದ? ನೀವೇ ತಾನೇ ಅದನ್ನೆಲ್ಲ ಮಾಡಿಸಿದ್ದು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಶರು, ಏನು ಮಾತಾಡ್ತಿದ್ಯಾ? ನಾನು ನಿಮ್ಮ ಒಳ್ಳೇದಕ್ಕೇ ನಿನ್ನನ್ನು ಕೆಲಸದಿಂದ ತೆಗ್ದಾಕಿದ್ದು ಅಂದಾಗ, ಏನು ಒಳ್ಳೇದಕ್ಕೆ ಕೆಲಸದಿಂದ ತೆಗ್ದಾಕಿದ್ದು ನೀವು ಅಂತ ಕೇಳ್ತಿದ್ದಾರೆ. ಹೌದು, ದೃಷ್ಟಿಗೆ ಅನುಮಾನ ಬಂದಿತ್ತು. ದೃಷ್ಟಿ ಇಂಪನ ಹತ್ರ ಮಾತಾಡಿದ್ಲು. ಹಾಗಾಗಿ ಇಂಪನ ಅವಳನ್ನೇನೋ ನಂಬಿಸೋ ಕೆಲಸ ಮಾಡ್ತಿದ್ದಾಳೆ. ಹಾಗಂದ ಮಾತ್ರಕ್ಕೆ ದೃಷ್ಟಿಗೆ ಇನ್ನೂ ಅನುಮಾನ ಹೋಗಿಲ್ಲ ಅಂತಿಲ್ಲ. ಹಾಗಾಗಿ ದೃಷ್ಟಿಗೆ ನಂಬಿಕೆ ಬರಬೇಕು ಅಂದರೆ ನೀನು ಈ ಮದುವೆ ಮನೆಯಿಂದ ಹೋಗಲೇಬೇಕಿತ್ತು. ಈಗ ಅವಳ ಮೈಂಡು ರಿಲೀಫ್ ಆಗಿದೆ. ಅವಳು ಯಾವುದೇ ರೀತಿ ಡೌಟ್ ಪಡುವುದಿಲ್ಲ. ಇಂಪನನ ನಂಬ್ತಾಳೆ. ಖಂಡಿತವಾಗ್ಲೂ ನನ್ನ ನಂಬು, ಖಂಡಿತವಾಗ್ಲೂ ನಾನು ನಿನ್ನ ಮತ್ತು ಇಂಪನನ ಈ ಒಂದು ಮದುವೆ ಮನೆಯಿಂದ ಕಳಿಸ್ಕೊಟ್ಟೆ ಕಟ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲ, ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ. ನಿಜ ಹೇಳಬೇಕು ಅಂದರೆ ಖಂಡಿತವಾಗ್ಲೂ ನೀವೇನಾದ್ರು ನನಗೂ ಇಂಪನಾಗೂ ಮೋಸ ಮಾಡೋದು ನೋಡಿದ್ರೆ ಖಂಡಿತವಾಗ್ಲೂ ಕೂಡ ನಾನಂತೂ ಸುಮ್ಮನೆ ಇರೋದಿಲ್ಲ. ನಿಮ್ಮ ಮುಖವಾಡನ ದತ್ತಾಬಾಯಿ ಅವ್ರ ಹತ್ರ ಹೋಗಿ ಕಳ್ಸಿಟ್ಟೇ ಇಡ್ತೀನಿ ಅಂದಾಗ, ಏನು ಸಾಯಬೇಕು ಅಂತ ಆಸೆ ಇದೆಯಾ ನಿನಗೆ ಅಂತ ಕೇಳ್ತಿದ್ದಾರೆ. ಸಾತ್ರೆ ಸಾಯಲಿ ಬಿಡಿ, ಈಗ ಸಾಯೋದು ಒಂದೇ, ಆಗ ಸಾಯೋದು ಒಂದೇ, ಎರಡರಲ್ಲೂ ಕೂಡ ಅದೇ ಆಗೋದಲ್ವ. ಖಂಡಿತವಾಗ್ಲೂ ಅವಳು ಹೊಟ್ಟೆಲಿ ಮಗು ಬೆಳೀತದೆ ಅಲ್ವಾ, ಅದಕ್ಕಿಂತ ಬೇರೆ ಸಾಕ್ಷಿ ಬೇಕಾಗಿಲ್ಲ. ನಾನು ಮತ್ತು ಇಂಪನ ಪ್ರೀತಿ ಮಾಡ್ತಿದ್ವಿ, ಆದರೆ ನಮ್ಮಿಬ್ಬರನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಅದನ್ನು ಬೇರೆ ಯಾರೂ ಮಾಡಿದ್ದಲ್ಲ, ನಿಮ್ಮ ಅಕ್ಕ ಜೊತೆಗೆ ನಮ್ಮ ನಮ್ಮಿಬ್ಬರನ್ನ ಓಡ್ ಹೋಗುವಾಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಈ ಮದುವೆ ಮಾಡಿಸೋಕೆ ಮುಂದಾದರು ಅಂತ ಹೇಳಿ ಎಲ್ಲ ಸತ್ಯವನ್ನು ಕೂಡ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಒಂದು ಮಾತಿಂದ ಶರುಗೆ ಶಾಕ್ ಆಗುತ್ತೆ. ಏನು ಸೂರ್ಯಂಗೆ ಸುಡ್ತೀನಿ ಅಂತ ಹೆದರಿಸ್ತಿದ್ಯಾ, ಮುಟ್ಟಾಳ್ತನದ ಕೆಲಸ ಮಾಡ್ತಿದ್ಯಾ ಅಂತ ಅನಿಸುತ್ತೆ. ನನ್ನ ನಂಬು, ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮ ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ನಿಮ್ಮ ತಮಗೆ ಚೊಳ್ಳೆ ಹಣ್ಣು ತಿನ್ನಿಸ್ತಿದಾರಲ್ಲ, ಹಾಗೆ ನನಗೂ ಚೊಳ್ಳೆ ಹಣ್ಣು ತಿನ್ನಿಸ್ಬೋದು ಅಂತ ಅಂದ್ಕೊಂಡಿದ್ರ ಅಂತ ಹೇಳಿದಾಗ ಖಂಡಿತ ನೋಡು, ಖಂಡಿತವಾಗ್ಲೂ ಯಾವುದೇ ರೀತಿ ನೀನು ಅಂದ್ಕೊಂಡಾಗ ಆಗೋದಿಲ್ಲ. ಎಲ್ಲ ನನಗೇನು ನಿನಗೆ ಮಾತು ಕೊಟ್ಟಿದ್ದೀನೋ ಅದೇ ಪ್ರಕಾರವಾಗಿ ಆಗುತ್ತೆ. ನಿನ್ನ ಮತ್ತು ಇಂಪನಾನ ಇಬ್ಬರನ್ನೂ ಕೂಡ ಇಲ್ಲಿಂದ ಕಳಿಸ್ಕೊಡೋದು ನನ್ನ ಜವಾಬ್ದಾರಿ, ನನ್ನ ಮಾತನ್ನ ನಂಬು ಅಂತ ಹೇಳ್ತಾರೆ. ತದನಂತರ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಶರು ತಿರ್ಕೋಬೇಕು, ಅಷ್ಟರಲ್ಲಿ ಕಿಶೋರ್ ಬರ್ತಾರೆ, ಚಪ್ಪಾಳೆ ಹೊಡಿತಾರೆ. ನೀನು ಇಂಥವಳು ಅಂತ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಬಾಡಿಗಾರ್ಡ್ ಆಗಿದ್ದಂತಹ ತಿಲಕ್ ಹೋಗಿದ್ದನ್ನು ನೋಡಿ ಇಂಪನ ಮನಸ್ಸನ್ನ ಚೇಂಜ್ ಮಾಡ್ಕೊಂಡಿದ್ದಾಳೆ, ದತ್ತಾಬಾಯಿನ ಮದುವೆ ಆಗ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು ಹೊಟ್ಟೆಲಿ ಮಗು ಬೆಳೀತದ, ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ಯಾ ನೀನು, ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಈ ರೀತಿ ದತ್ತಾಬಾಯಿಗೆ ಮೋಸ ಆಗೋದನ್ನು ನಾನು ಖಂಡಿತ ನೋಡೋದಿಲ್ಲ. ಇವತ್ತು ಬದಲಾಗ್ತೀಯಾ ನಾಳೆ ಬದಲಾಗ್ತೀಯಾ ಅಂತ ಕಾಯ್ತಿದ್ದೆ, ಆದರೆ ಇನ್ನು ಮುಂದೆ ನೀನು ಬದಲಾಗೋ ಚಾನ್ಸಸ್ಸೇ ಇಲ್ಲ. ಖಂಡಿತವಾಗ್ಲೂ ನನ್ನ ಮಾತನ್ನು ನಂಬಿಲ್ಲ ಅಂದರೆ ಇಂಪನ ಹೊಟ್ಟೆಲಿ ಬೆಳೀತಿದೆ ಅಲ್ವಾ, ಅದೇ ಮಗು ಸಾಕ್ಷಿ ಆಗುತ್ತೆ. ನಾನು ಹೋಗಿ ಎಲ್ವನ್ನ ಕೂಡ ಹೇಳ್ತೀನಿ, ನಿನ್ನ ಆಟಕ್ಕೆ ಬ್ರೇಕ್ ಹಾಕೋ ಸಮಯ ಬಂದಿದ್ದಾಯಿತು ಅಂತ ಕಿಶೋರ್ ನಿರ್ಧಾರ ಮಾಡಿ ಅಲ್ಲಿ ದತ್ತಾಬಾಯಿಗೆ ವಿಷಯ ಹೇಳಬೇಕು ಅಂತ ಹೋಗ್ತಾರೆ. ಆ ಕಡೆ ಇಂಪನ ತಿಲಕ್ಕೆ ಕಾಲ್ ಮಾಡ್ತಾಳೆ. ನಿಜವಾಗ್ಲೂ ನನಗೆ ಕಾಲ್ ಮಾಡೋಕ್ಕೂ ಕೂಡ ಆಗ್ತಿಲ್ಲ, ಎಷ್ಟು ಹಿಂಸೆ ಆಗ್ತದೆ ಗೊತ್ತಾ, ದೃಷ್ಟಿ ಹೆಜ್ಜೆಜ್ಜೆಗೂ ಕೂಡ ನನ್ನನ್ನು ನೋಡ್ಕೋತಿದ್ದಾಳೆ, ಒಂದು ಹೆಜ್ಜೆ ಕೂಡ ಆ ಕಡೆ ಈ ಕಡೆ ಆಗೋಗ್ಬಿಡ್ತಿಲ್ಲ. ನಾನು ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಅವಳನ್ನು ಆಚೆ ಕಳಿಸಿ ನಿನ್ನ ಜೊತೆ ಮಾತಾಡ್ತಿದ್ದೀನಿ, ನನಗೆ ಯಾಕೋ ಭಯ ಆಗ್ತದೆ ಅಂದಾಗ ನನಗೂ ಕೂಡ ಶರು ಅವ್ರನ್ನ ನಂಬೋಕ್ಕಾಗೋದಿಲ್ಲ, ನಮ್ಗೆ ಯಾಕೋ ಅವರು ಟ್ರ್ಯಾಪ್ ಮಾಡ್ತಿದ್ದಾರೆ ನಮ್ಮನ್ನು ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರ ನಾವು ಅವ್ರನ್ನ ನಂಬೋದು ಬೇಡ, ಬಂದ್ಬಿಡು, ನಾನು ಹೊರಗಡೆ ಕಾಯ್ತಾ ಇರ್ತೀನಿ ಅಂತ ಹೇಳಿದಾಗ ನನಗೂ ನಿನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ರೀತಿ ಏನಾದರೂ ಶರು ಅವರು ಪ್ಲ್ಯಾನ್ ಮಾಡಿ ನನ್ನ ಮಂಟಪದ ಅಂತ ತನಕ ಕರ್ಕೊಂಡು ಹೋದರೆ ಖಂಡಿತವಾಗ್ಲೂ ನನಗವರು ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ. ಅವ್ರನ್ನ ಮದುವೆ ಆಗೋದ್ರ ಬದಲು ಸತ್ತು ಹೋಗೋದೇ ವಾಸಿ, ನಾನು ತಿಲಕ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಆ ಶುರು ಮುಖವಾಡನ ಕೂಡ ಕಳ್ಸಿಡ್ತೀನಿ ಅಂತ ಇಂಪನ ಹೇಳ್ತಾಳೆ. ಅದೆಲ್ಲ ರಿಸ್ಕು, ಮಂಟಪದ ಹತ್ರ ಹೋಗೋದು ತುಂಬಾ ರಿಸ್ಕ್ ಆಗಿಬಿಡುತ್ತೆ. ಆಮೇಲೆ ಏನು ಬೇಕಿದ್ರೂ ಆಗ್ಬೋದು, ಅಲ್ಲಿ ದತ್ತಾಬಾಯಿ ಇರ್ತಾರೆ, ಏನು ಕೂಡ ಆಗ್ಬೋದು, ಅದನ್ನು ಫೇಸ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಹೇಳ್ತಿದ್ದೀನಿ ಇಂಪನ, ನನ್ನ ಜೊತೆ ಬಂದ್ಬಿಡು ಅಂದಾಗ ನನಗೂ ಕೂಡ ನೀನು ಬಿಟ್ಟಿರೋ ಶಕ್ತಿ ಇಲ್ಲ, ನಾನು ಮದುವೆ ಆಗಿಲ್ಲ ಅಂದರೆ ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇವಾಗ ನನಗೆ ಸ್ವಲ್ಪ ಸಮಾಧಾನ ಆಗಿ ಧೈರ್ಯ ಬಂತು ಇಂಪು ಅಂತ ಹೇಳಿ ತಿಲಕ್ ಹೇಳ್ತಾರೆ. ಜೊತೆಗೆ ಆದರೆ ದೃಷ್ಟಿ ನನ್ನ ಹತ್ರ ದತ್ತಾಬಾಯಿ ಬದುಕನ್ನು ದಯವಿಟ್ಟು ಹಾಳು ಮಾಡಬೇಡಿ, ಅವ್ರ ಸರ್ವನಾಶ ಆಗಿಬಿಡುತ್ತೆ ಅಂತ ಹೇಳಿ ತುಂಬ ಕೇಳ್ಕೊಂಡ್ರು. ಅವಳು ಮಾತು ಕೇಳಿಸ್ಕೊಂಡ್ರೆ ತುಂಬಾ ನೋವಾಗುತ್ತೆ ಅಂದಾಗ ನೀನು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಬೇಡ ಇಂಪು, ನೀನು ಅದನ್ನೆಲ್ಲ ಬಿಟ್ಟು ನೀನು ನನ್ನ ಜೊತೆ ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡು, ನಿನಗೋಸ್ಕರ ಹೊರಗಡೆ ಕಾಯ್ತಿರ್ತೀನಿ, ನನಗೆ ತಕ್ಷಣ ಇನ್ಫಾರ್ಮ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ದೃಷ್ಟಿ ತುಂಬ ಯೋಚನೆ ಮಾಡ್ತಿರ್ತಾಳೆ. ಅಕ್ಕನ ಫೋಟೋ ಇಟ್ಕೊಂಡು, because Kishore ಅವರು ಫೋಟೋ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ರಾಜ ಬಂದಿದ್ದೆ, ಏನಕ್ಕ ಏನಾಯಿತು, ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ ಏನೂ ಇಲ್ಲ ರಾಜು ಅಂತ ಹೇಳ್ತಾರೆ. ನಾವೆಲ್ಲ ಆಟ ಆಡ್ತಿದ್ದೀವಿ, ನೀನು ಕೂಡ ಬರ್ತೀಯ ಅಂದಾಗ ನಾನೇ ಯಾಕೆ ಬರಲಿ ನಿನ್ನ ಹತ್ರ ಆಟಕ್ಕೆ, ನಾನೇನು ಚಿಕ್ಕವಳ ನಿನ್ನ ಜೊತೆ ಆಟ ಆಡೋದಕ್ಕೆ ಅಂತಾರೆ. ಹೌದು, ಇದು ಯಾರ ಫೋಟೋ ಅಂದಾಗ ನಮ್ಮ ಅಕ್ಕ ರೂಪಕ್ಕನ ಫೋಟೋ ಅಂದಾಗ ಇವರಿನ ರೂಪಕ್ಕ ಎಷ್ಟು ಮುದ್ದಾಗಿದ್ದಾರಕ್ಕ, ನಿಂತಾರನೇ, ನೀನು ಎಷ್ಟು ಚೆನ್ನಾಗಿದೆಯೋ ಇವರು ಅಷ್ಟು ಚೆನ್ನಾಗಿದ್ದಾರೆ ಅಂದಾಗ ಏನು ಮಾತಾಡ್ತಿದ್ಯಾ ರಾಜ, ನಾನು ಚೆನ್ನಾಗಿದ್ಯಾ ಅಂತ ಯಾಕೆ ಹೇಳ್ತಿದ್ಯಾ, ಯಾರಾದರೂ ಕೇಳಿಸ್ಕೊಂಡ್ರೆ ಅಂದಾಗ ಯಾರಾದರೂ ಬಂದು ಕೇಳಿ ಬಿಡು, ನನ್ನ ಅಕ್ಕ ಹೇಗಿದ್ರು ಚಂದ ಅಂತಲೇ ಹೇಳ್ತೀನಕ್ಕ ಅಂತ ರಾಜು ಕೂಡ ಹೇಳ್ತಾರೆ. ನಂತರ ಈ ಒಂದು ಫೋಟೋನ ದತ್ತಾಬಾಯಿ ಅವ್ರು ಕೇಳಿದರು. ಆದರೆ ದತ್ತ ಸಾವುಕಾರು ಮದುವೆ ನಡೀತಿದೆ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾಗೆ ಈ ಒಂದು ಫೋಟೋನ ದತ್ತಾಬಾಯಿಗೆ ಕೊಟ್ಟರೆ ಅವರು ಹುಡ್ಕೊಡ್ತಾರೆ, ಅಂದಮೇಲೆ ಕೊಡು, ನಾನು ಕೊಟ್ಟೇ ಬಿಡ್ತೀನಿ ಅಂತ ಹೇಳಿ ಕಿತ್ಕೊಂಡು ಓಡೇ ಬಿಡ್ತಾನೆ. ಆಲ್ರೆಡಿ ದತ್ತಾಬಾಯಿಗೆ ಫೋಟೋ ಕೊಡ್ಬೋದಿತ್ತು ದೃಷ್ಟಿ, ಬಟ್ ಮದುವೆ ಇದೆ, ಮದುವೆ ಆದಮೇಲೆ ಕೊಡೋಣ ಅಂತ ಸುಮ್ಮನಾಗಿದ್ಲು. ಆದರೆ ಇಲ್ಲಿ ರಾಜು ತೆಗೆದುಕೊಂಡು ಓಡೇ ಹೋಗ್ಬಿಟ್ಟ. ಈ ಕಡೆ ದತ್ತಾಬಾಯಿ ಮುಂದೆ ಬಂದ, ಫೋಟೋ ಕಿತ್ಕೊಂಡ್ಬಿಟ್ಲು. ದೃಷ್ಟಿ ಬಂದಿದೆ. ಏನದು, ಏನು ಮಾತಾಡ್ತಿದ್ರ, ಯಾಕೆ ಈ ರೀತಿ ಓಡ್ ಬಂದೆ ಅಂದಾಗ ಏನಿಲ್ಲ, ಹಾಗೆ ಸುಮ್ಮನೆ ಆಟ ಆಡ್ತಿದ್ದೆ ಅಷ್ಟೆ ಅಂತ ದೃಷ್ಟಿ ಹೇಳ್ತಾಳೆ. ಇಲ್ಲ ದತ್ತಾಬಾಯಿ ಅವರ, ನಾನು ಏನೂ ಆಟ ಆಡ್ತಿರ್ಲಿಲ್ಲ, ಅಕ್ಕನ ಫೋಟೋ ಇತ್ತು ಅದನ್ನು ಗೋಸ್ಕರನೇ ಅಂದಾಗ ಈ ಕಡೆ ಸುಮ್ಮನಿರು ರಾಜು ಅಂದರೂ ಕೂಡ ಇಲ್ಲಿ ರಾಜು ಮಾತ್ರ ಕೇಳ್ತಾನೆ ಇಲ್ಲ. ನಂತರ ಈ ಕಡೆ ದತ್ತಾಬಾಯಿ ಕೊಡು ದೃಷ್ಟಿಯ ಫೋಟೋನ ಅಂತ ಹೇಳ್ತಾರೆ. ಈ ಕಡೆ ಫೋಟೋ ಕೊಡದೇ ಇದ್ದಾಗ ಕಿತ್ಕೋತಾರೆ ಫೋಟೋ, ಇನ್ನೇನು ನೋಡಬೇಕು ಅಷ್ಟರಲ್ಲಿ ಕಿಶೋರ್ ಬಂದಿದೆ. ದತ್ತು ಒಂದು ನಿಮಿಷ ನಿನ್ನ ಜೊತೆ ಮಾತಾಡಬೇಕು ಪರ್ಸ್ನಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ನನಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ, ನನ್ನ ಮಾತಿನ ಮೇಲೆ ನಂಬಿಕೆ ಇದೆ ಅಲ್ವಾ, ನಾನು ಏನೇ ಹೇಳಿದ್ರು ಕೂಡ ಒಳ್ಳೆ ದೃಷ್ಟಿಯಿಂದ ಹೇಳ್ತೀನಿ, ನಿಜಾನೇ ಹೇಳ್ತೀನಿ ಅನ್ನೋ ನಂಬಿಕೆ ಇದೆ ಅಲ್ವಾ ಅಂತ ಹೇಳ್ತಿದ್ರೆ ಖಂಡಿತ ಬಾಬಾ ಏನು ವಿಷಯ ಅಂತ ಹೇಳಿ ಖಂಡಿತವಾಗ್ಲೂ ಏನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಹೇಮಾ ಅಂತೂ ಸಾರಿ ನೇತ್ರ ಅಂತೂ ಬಜರಂಗಿ ಪ್ರೀತಿಲಿ ಮುಳುಗೋಗಿದ್ದಾಳೆ. ರೊಮ್ಯಾಂಟಿಕ್ ಆಗಿ ಸಾಂಗ್ ಹಾಕ್ಕೊಂಡಿದ್ದೆ, ರೆಡಿ ಆಗ್ತಿದ್ದಾಳೆ. ಅದನ್ನು ನೋಡುತ್ತೆ ಸೈಲೆಂಟ್ಗೆ ಫುಲ್ ಶಾಕ್ ಆಗ್ತದೆ. ಇದೆಲ್ಲದರ ನಡುವೆ ಈ ಕಡೆ ಕಿಶೋರ್ ಅವರು ದತ್ತಾಬಾಯಿಗೆ ಶಕುಂತಲಾ ಮುಖವಾಡನ ಕಳ್ಸಿಡೋಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಳ್ಳುತ್ತೆ, ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ದತ್ತಾಬಾಯಿಗೆ ಸತ್ಯ ಗೊತ್ತಾಗುತ್ತೆ ಅಂತ ಕಾದು ನೋಡಿ.